ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ಅಂತರ್ಪಟ ಭಾಗ 7. ಯತೀಶ್ ಸರ್ ಕರೆಕ್ಷನ್ ಮಾಡಲು ಕೊಟ್ಟಿದ್ದ ಫೈಲೊಂದನ್ನು ಗಾಢವಾಗಿ ಪರಿಶೀಲಿಸುತ್ತಾ ಕುಳಿತಿದ್ದೆ. ನನ್ನ ಟೇಬಲ್ ಮೇಲೆ ಯಾರೋ ಬಡಿದಾಗ ಬೆಚ್ಚಿ ತಲೆ ಮೇಲೆತ್ತಿದೆ. ಮತ್ಯಾರು, ಆ ದೂರ್ವಾಸ ಮುನಿ ಕೆಂಗಣ್ಣಿನಿಂದ ನನ್ನನ್ನೇ ದುರುಗುಟ್ಟಿದ. ಕಮ್ ಟು my cabin ಎಂದವ ಬಿರುಗಾಳಿಯಂತೆ ಸರಿದು ಹೋಗಿದ್ದ. ಒಂದು ದೀರ್ಘಶ್ವಾಸ ತೆಗೆದುಕೊಂಡು ಅವನ ಹಿಂದೆ ನಡೆದೆ. ಅವನ ಕ್ಯಾಬಿನ್ ಟೇಬಲ್ಗೆ ಒರಗಿ ಕೈಕಟ್ಟಿ ನಿಂತಿದ್ದವನು ನನ್ನನ್ನು ಕಂಡು ಅಣಕಿಸುವಂತೆ ನಕ್ಕನು. ಅವನ ಆ ಅವಮಾನವನ್ನು ಸಹಿಸಿಕೊಳ್ಳಲು ತಯಾರಾಗಿಯೇ ಬಂದಿದ್ದೆ. ನನ್ನ ದೃಷ್ಟಿಯಲ್ಲಿ ಈ ಸೋಲು ಅವಮಾನವಲ್ಲ, ನನ್ನ ವಿಜಯದ ಮೊದಲ ಹೆಜ್ಜೆ. ತುಂಬ ಘಾಟಿ ಕಣೆ ಹುಡುಗಿ ನೀನು. ಇಷ್ಟೆಲ್ಲ ಆದರೂ ಒಂಚೂರು ಭಯ ಬೇಜಾರೇ ಇಲ್ವಲ್ಲ ನಿಂಗೆ? ನಾನು ನಿನ್ನೆನೇ ಹೇಳಿದ್ದೆ ಈ ಕೆಲಸ ನಿನ್ನ ಕೈಯಲ್ಲಿ ಆಗಲ್ಲ ಅಂತ. ಯಾವ ತಲೆ ಕೆಟ್ಟವರು ತಾನೇ ಸಂಬಳ ಇಲ್ಲದೆ ಕೆಲಸ ಮಾಡ್ತಾರೆ? ಮತ್ತದೇ ಚುಚ್ಚು ಮಾತುಗಳು. ನನಗೇನು ಬೇಜಾರಿಲ್ಲ ಸರ್. ಏನೇ ಎದುರಾದರೂ ಖುಷಿಯಾಗಿಯೇ ಸ್ವೀಕರಿಸಬೇಕು ಅಂತ ನನ್ನ ಅಪ್ಪ ಹೇಳಿದ್ದಾರೆ. ಯಾಕಂದರೆ ಈ ಸೋಲು ಗೆಲುವು ಎಲ್ಲ ಕ್ಷಣಿಕ ಅಷ್ಟೇ. ಇವತ್ತು ಸೋತವರು ಮುಂದೆ ಗೆಲ್ಲಲೂಬಹುದು ಎಂದೆ. ನಾನು ಏನೇ ಹೇಳಿದರೂ ಅವನ ಕೋಪ ಇಂಚಿಂಚು ಏರುತ್ತಿತ್ತು. ಅಂದರೆ ಏನು ನಿನ್ನ ಮಾತಿನ ಅರ್ಥ? ಮುಂದೊಂದು ದಿನ ನಾನು ಸೋಲುತ್ತೇನೆ ಅಂತಾನಾ? ಅವನ ಕ್ರೋಧಕ್ಕೆ ಹಳೆಯ ಪ್ರಜ್ಞಾ ಆಗಿದ್ದರೆ ನಿಂತಲ್ಲೇ ನಡುಗಿ ಹೋಗುತ್ತಿದ್ದಳು. ಖಂಡಿತ ಇಲ್ಲ ಸರ್, ನನ್ನ ಮಾತಿನ ಅರ್ಥ ಮುಂದೊಂದು ದಿನ ನಾನು ಗೆಲ್ಲಬಹುದು ಅಂತ. ದೃಢವಾಗಿತ್ತು ನನ್ನ ಮಾತು. ಅವನು ಗಹಗಹಿಸಿ ನಗತೊಡಗಿದ. ನನಗೆ ತಿಳಿದಿದೆ ಅವನ ಉದ್ದೇಶ. ಯಾವುದಾದರೂ ರೀತಿಯಲ್ಲಿ ನನ್ನ ಕಾಲೆಳೆದು ನನ್ನನ್ನು ಹಂಗಿಸಬೇಕು. ಗೆಲ್ಲಬಹುದು ಅಂದ್ಯಾ? ಯಾಕೆ ಗೆಲ್ಲುತ್ತೇನೆ ಎಂದು ಹೇಳಲು ಧೈರ್ಯ ಬರಲಿಲ್ವಾ ಎಂದ. ನಾನು ಗೆದ್ದು ನಿನ್ನ ಮಣ್ಣು ಮುಕ್ಕಿಸುತ್ತೇನೆ ಎಂಬ ನಂಬಿಕೆ ಇದೆ ಕಣೋ ಮೂರ್ಖ. ಆದರೆ ನಾನು ತುಂಬ ಸ್ಟ್ರಾಂಗ್ ಅಂತ ಯಾವುದೇ ಕಾರಣಕ್ಕೂ ನಿನ್ನ ಮುಂದೆ ತೋರಿಸಿಕೊಳ್ಳಲು ಬಯಸುವುದಿಲ್ಲ. ನಾನು ಅಬಲೆ, ಪಾಪದವಳು ಎಂದು ನೀನು ಕಡೆಗಣಿಸುವುದೇ ನನಗೂ ಬೇಕಿರುವುದು. ಈಗ ನಿನ್ನೆದುರು ಮೌನವಾಗಿರುವುದು ನನ್ನ ಅಸ್ತ್ರ. ಯಾಕೆ ಏನು ಮಾತಾಡ್ತಾ ಇಲ್ಲ? ಗೆಲ್ತೀನಿ ಅಂತ ನಂಬಿಕೆ ಇಲ್ವಾ? ಗುಡ್. ಈ ವಿಭೋ ತ್ರಿವೇದಿ ಬಗ್ಗೆ ನಿಂಗೆ ಈಗಾಗಲೇ ಗೊತ್ತಾಗಿದೆ ಅನಿಸುತ್ತೆ. ನಿನ್ನ ಈ ಅಹಂಕಾರವನ್ನೆಲ್ಲ ಮೂಟೆ ಕಟ್ಟಿಡು. ನನ್ನ ಅರ್ಹತೆ ಬಗ್ಗೆ ಮಾತಾಡಿ ತುಂಬ ದೊಡ್ಡ ತಪ್ಪು ಮಾಡಿದ್ದೀಯಾ. ಈ 6 ತಿಂಗಳು ಅದಕ್ಕೆ ಶಿಕ್ಷೆಯನ್ನು ಅನುಭವಿಸುತ್ತೀಯ. ನನಗೆ ಅಹಂಕಾರವಿದೆಯೇ? ಇಲ್ಲಿ ನಿಜಕ್ಕೂ ಅಹಂಕಾರವಿರುವುದು ಯಾರಿಗೆ? ಸರ್, ನನಗೆ ಸ್ವಲ್ಪ ಕೆಲಸ ಇದೆ. ಯತೀಶ್ ಸರ್ ಒಂದು ಫೈಲ್ ಕರೆಕ್ಷನ್ಗೆ ಕೊಟ್ಟಿದ್ದಾರೆ. ನಾನು ಹೋಗ್ಲಾ ಎಂದೆ. ಅವನು ಗಟ್ಟಿಯಾಗಿ ಚಪ್ಪಾಳೆ ತಟ್ಟುತ್ತಾ, ವಾ ವಾ, ಸಂಬಳನೇ ಬರದೇ ಇರೋ ಕೆಲಸನ ಎಷ್ಟು ಸಿನ್ಸಿಯರಾಗಿ ಮಾಡ್ತೀಯಾ, ಮೆಚ್ಚಲೇಬೇಕು ಕಣೆ ನಿನ್ನ ಎಂದ. ಅವನ ಮಾತುಗಳು ನನಗೆ ಕಿರಿಕಿರಿ ಎನಿಸಿದರೂ ತೋರಿಸುವಂತಿರಲಿಲ್ಲ. ಅದೇನೇ ಇರಲಿ ಸರ್, ನನ್ನ ಮಾತಿನಂತೆ ನಾನು ನಡೆದುಕೊಳ್ಳಲೇಬೇಕು.
ನಾನು ಸೋತಿದ್ದೇನೆ. ಹಾಗಾಗಿ ನನ್ನ ಕೆಲಸವನ್ನು ನಾನು ನಿಷ್ಠೆಯಿಂದ ಮಾಡ್ತೇನೆ. ನಾನು ನಿಮ್ಮ PA. ನಿಮಗೆ ನನ್ನ ಸಹಾಯ ಬೇಕಿದ್ರೆ ಕರೀರಿ, ನಾನು ಬರ್ತೇನೆ ಹೇಳಿ ಹೊರಡಲು ತಿರುಗಿದೆ. ಹಲೋ ಮೇಡಮ್, ನಿಂಗೆ ಹೋಗೋದಕ್ಕೆ ನಾನು ಪರ್ಮಿಷನ್ ಕೊಟ್ಟಿಲ್ಲ. ನೀನು ಮಾಡಬೇಕಿರುವ ಮುಖ್ಯವಾದ ಕೆಲಸ ಬಾಕಿ ಇದೆ ಎಂದ. ನಾನು ಅರ್ಥವಾಗದೆ ಅವನನ್ನೇ ನೋಡಿದೆ. ಯಾಕೆ ಮರ್ತು ಬಿಟ್ಯಾ? ಎಲ್ಲ ಹುಡುಗಿಯರು ಒಂದೇ ಥರ ಅಂತ ಒಪ್ಕೊಂಡು ಕೈ ಮುಗಿದು ಕ್ಷಮೆ ಕೇಳಿ ಇಲ್ಲಿಂದ ಹೊರಡು ಎನ್ನುತ್ತಾ ಓರೆ ನೋಟ ಬೀರಿದ. ಇವನ ಎದುರು ಕೈ ಮುಗಿದು ಕ್ಷಮೆ ಕೇಳಬೇಕೆ? ಅದನ್ನಂತೂ ನಾನು ಮಾಡುವುದಿಲ್ಲ. ಇಲ್ಲ ಸರ್, ನಾನು ಇದನ್ನು ಒಪ್ಕೊಳ್ಳೋದಿಲ್ಲ. ಮತ್ತೆ ಇದು ಅಗ್ರಿಮೆಂಟಲ್ಲಿ ಮೆನ್ಷನ್ ಆಗಿಲ್ಲ. ನಾನು ಸ್ವಲ್ಪವೂ ಅಳುಕದೆ ಹೇಳಿದ್ದು ಅವನನ್ನು ಕೆಂಡಾಮಂಡಲನಾಗುವಂತೆ ಮಾಡಿತ್ತು. ಒರಟಾಗಿ ನನ್ನ ಕೈ ಹಿಡಿದು ಎಳೆದುಕೊಂಡ. ಅವನು ಎಳೆದ ರಭಸಕ್ಕೆ ಅವನ ಎದೆಗೂಡಿಗೆ ಕೆನ್ನೆಯೊತ್ತಿದೆ. ನನ್ನ ಕಿವಿಯೋಲೆ ಅವನ ಶರ್ಟ್ ಗುಂಡಿಗೆ ಸಿಲುಕಿಕೊಂಡಿತು. ನೋವಿನಿಂದ ಆ ಸರ್ ನನ್ನ ಕಿವಿ ಎನ್ನುತ್ತಾ ಭದ್ರವಾಗಿ ಕಣ್ಮುಚ್ಚಿದೆ. ಕೈಗೆ ಹಾಕೊಳ್ಳೋ ಬಳೆನ ಕಿವಿಗೆ ಹಾಕೊಂಡಿದ್ದೀಯಾ? ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ಈ ಶೋಕಿಗೇನೂ ಕಡಿಮೆ ಇಲ್ಲ. ಬೇಗ ಬಿಡಿಸು ಎಂದು ಮತ್ತೆ ಸಿಡುಕಿದ. ಥೋ, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾನೋ? ಕೈ ಹಿಡಿದು ಎಳೆದದ್ದು ಇವನು, ನನ್ನ ಮೇಲೆ ರೇಗಾಡುವುದು. ಓಲೆಯನ್ನು ಬಿಡಿಸಲು ಪ್ರಯತ್ನಿಸುತ್ತಿರುವಾಗ ಅವನ ಪರ್ಫ್ಯೂಮ್ ಸುಗಂಧಕ್ಕೆ ಕೆಲ ಕ್ಷಣ ಮೈಮರೆತು ಉಸಿರೆಳೆದುಕೊಂಡೆ. ಹೇ ಇಡಿಯಟ್, ಬೇಗ ಬಿಡಿಸು. ನೀನು ಮೈಗಂಟಿಕೊಂಡಿರುವುದು ನನಗೆ ಉಸಿರುಗಟ್ಟುತ್ತಿದೆ. ಇದು ನನ್ನ ಡ್ಯಾಡ್ ಕೊಡಿಸಿರೋ ಶರ್ಟ್, ನನ್ನ ಫೇವ್ರೆಟ್. ಬಟನ್ ಏನಾದರೂ ಸ್ವಲ್ಪ ಆಚೀಚೆ ಆದರೂ ನಿನ್ನ ಇಲ್ಲೇ ಹೂತಾಕಿ ಬಿಡ್ತೀನಿ ಎಂದ. ಅಯ್ಯೋ, ನನಗೆ ಕಿವಿ ಕಿತ್ತು ಹೋಗುತ್ತಿದ್ದರೆ ಇವನಿಗೆ ಬಟನ್ ಚಿಂತೆ. ಶಿವಪ್ಪ, ಯಾವ ಘನಂದಾರಿ ಕೆಲಸಕ್ಕೆ ಇವನನ್ನು ಸೃಷ್ಟಿ ಮಾಡಿ ಭೂಮಿಗೆ ಕಳಿಸಿದ್ದೀಯಾ? ಹೋಯ್, ಏನು ಕನಸು ಕಾಣ್ತಾ ಇದ್ದೀಯಾ? ಬೇಗ ಬಿಡಿಸು ಅಂತ ಹೇಳಿದ್ದು ಅರ್ಥ ಆಗ್ಲಿಲ್ವಾ ಎಂದ. ಸರ್ ಪ್ಲೀಸ್ ಸ್ವಲ್ಪ ಸಹಾಯ ಮಾಡಿ, ನನ್ನಿಂದ ಆಗ್ತಿಲ್ಲ, ತುಂಬ ನೋವ್ತಿದೆ ಎಂದೆ. ನನ್ನ ಕಣ್ಣುಗಳು ನೋವಿನಿಂದ ತುಂಬಿಕೊಂಡಿದ್ದವು. ಅಸಮಾಧಾನದಿಂದ ಹಣೆಗಟ್ಟಿಸಿಕೊಂಡವನು ನಿಧಾನವಾಗಿ ತನ್ನ ಶರ್ಟ್ ಗುಂಡಿಯನ್ನು ಬಿಚ್ಚಿ ಕಿವಿಯೋಲೆಯನ್ನು ಬಿಡಿಸಿದ. ಇನ್ನೊಂದ್ಸಲ ಈ ಕೈಕಡಗ ಕಿವಿಗೆ ಸಿಕ್ಕಿಸಿಕೊಂಡು ಬಂದರೆ ನಿನ್ನ ಕಿವಿ ಕಿತ್ತು ಜೇಬಲ್ಲಿ ಇಟ್ಕೋತೀನಿ, ಅಂಡರ್ಸ್ಟುಡ್ ಎಂದು ದುಮುಗುಡುತ್ತಾ ಚೇರ್ ಮೇಲೆ ಕುಳಿತು, ಹೋಗು, ಒಂದು ಕಪ್ ಕಾಫಿ ತಗೊಂಡು ಬಾ. ಒಂದೇ ದಿನದಲ್ಲಿ ತಲೆನೋವು ಭರಿಸಿದ್ದೀಯಾ ಪಿಶಾಚಿ, ಇನ್ನು 6 ತಿಂಗಳಲ್ಲಿ ನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸ್ತೀಯಾ ಎಂದ. ಅವನ ಕಣ್ಣುಗಳು ಉರಿಯುವ ಅಗ್ನಿ. ಹುಚ್ಚಾಸ್ಪತ್ರೆ ಅಲ್ಲ ಕಣೋ ಪಾಪಿ, ಸ್ಮಶಾನ ಸೇರಿಸುತ್ತೇನೆ. ಹೇ ಗೂಬೆ ವಂಶದವಳೆ, ನನ್ನ ಮುಖದಲ್ಲೇನು ಕೋತಿ ಕುಣಿತಿದ್ದೀಯಾ? ನಿನಗೆ ಹೇಳಿದ್ದು ಗೋ ಎಂದು ಸಿಟ್ಟಿನಿಂದ ಹೇಳಿದ. ತಕ್ಷಣ ಅವನ ಕ್ಯಾಬಿನ್ನಿಂದ ಹೊರಬಂದು ಅಲ್ಲೇ ಗೋಡೆಗೊರಗಿ ಕಣ್ಮುಚ್ಚಿ ದೀರ್ಘ ಉಸಿರೊಂದನ್ನು ಹೊರದಬ್ಬಿದೆ. ಅಬ್ಬಾ, ಈ ಜಮದಾಗ್ನಿಯನ್ನು ಎದುರಿಸುವುದು ಸುಲಭವಲ್ಲ. ಇಷ್ಟೊಂದು ಸಿಟ್ಟೇಕೆ ಇವನಿಗೆ? ಇವನ ಈ ರಾಕ್ಷಸತ್ವದಿಂದಲೇ ನನ್ನ ಕುಟುಂಬ ಬಲಿಯಾಗಿದ್ದು. ಕಾಫಿ ತಗೊಂಡು ಬಾ. ಅವನದ್ದೇ ಧ್ವನಿ ಕಿವಿಯಲ್ಲಿ ಮರುಕಳಿಸಿತು. ಈಗ ತಡ ಮಾಡಿದರೆ ಅದಕ್ಕೂ ಸಿಡುಕುತ್ತಾನೆ ಎಂದುಕೊಂಡು ಬೇಗನೆ ಆಫೀಸ್ ಬಾಯ್ ಬಳಿ ಕಾಫಿ ಪಡೆದು ಅವನಿದ್ದಲ್ಲಿಗೆ ಬಂದೆ. ಸರ್ ಕಾಫಿ ಎಂದು ಅವನತ್ತ ಚಾಚಿದೆ. ಅವನು ಒಂದು ವ್ಯಂಗ್ಯ ನೋಟ ಬೀರಿ ಕಪ್ ತೆಗೆದುಕೊಳ್ಳುವಾಗ ಬೇಕೆಂದೇ ನನ್ನ ಕೈ ಮೇಲೆ ಚೆಲ್ಲಿದ. ಬಿಸಿ ಬಿಸಿ ಕಾಫಿ ಕೈ ಮೇಲೆ ಚೆಲ್ಲಿದಾಗ ಉರಿಯಿಂದ ಕಿರುಚಿದೆ. ನನ್ನ ಕೂಗು ಕೇಳಿ ಯತೀಶ್ ಸರ್ ಗಾಬರಿಯಿಂದ ಒಳಬಂದರು. ನಾನು ಕೈ ಹಿಡಿದುಕೊಂಡು ಕೆಳಗೆ ಕುಸಿದಿದ್ದೆ. ಕಣ್ಣಿಂದ ಅಪ್ರಯತ್ನಪೂರ್ವಕವಾಗಿ ಕಂಬನಿ ಜಾರಿತ್ತು. ಪ್ರಜ್ಞಾ, ಏನಾಯ್ತಮ್ಮ ಎನ್ನುತ್ತಾ ಮಂಡಿಯೂರಿ ಕೆಳಗೆ ಕುಳಿತರು. ಏನಿಲ್ಲ ಯತೀಶ್, ಮಿಸ್ಸಾಗಿ ಕಾಫಿ ಚೆಲ್ಕೊಂಡ್ಲು. ಬರ್ನಲ್ ಹಚ್ಚಿಕೊಳ್ಳಲು ಹೇಳಿ ಸರಿ ಹೋಗುತ್ತೆ ಎಂದು ಅಸಡ್ಡೆಯಿಂದ ಹೇಳಿ ಹೊರನಡೆದಿದ್ದ. ಏನ್ ಪ್ರಜ್ಞಾ, ಹುಷಾರಾಗಿ ಇರೋದಲ್ವಾ? ಜಾಸ್ತಿ ಉರಿತಿದ್ಯಾ ಎಂದು ತಣ್ಣಗೆ ಊದಿದರು. ಪರವಾಗಿಲ್ಲ ಸರ್, ಹೆಚ್ಚೇನೂ ಆಗಿಲ್ಲ. ತುಟಿ ಕಚ್ಚಿ ನೋವನ್ನು ಸಹಿಸಿಕೊಂಡೆ. ನನ್ನ ಭುಜವನ್ನು ಬಳಸಿ ನನ್ನ ಟೇಬಲ್ ಬಳಿ ಕರೆತಂದು ಕೂರಲು ಹೇಳಿದರು. ನನ್ನ ಕೈಗೆ ಔಷಧಿ ಹಚ್ಚಿ ವಿರಮಿಸಲು ಹೇಳಿದರು. ಟೇಬಲ್ ಮೇಲೆ ತಲೆ ಇಟ್ಟು ಕಣ್ಮುಚ್ಚಿದೆ. ಅಪ್ಪಣೆ ಇಲ್ಲದೆ ಕಣ್ಣೀರು ಹರಿದು ಹೋಯಿತು. ಎಂತಹ ರಾಕ್ಷಸ ಅವನು, ಕಿಂಚಿತ್ತೂ ಮಾನವೀಯತೆ ಇಲ್ಲ. ನನ್ನ ಜಾಗದಲ್ಲಿ ಇವನ ತಂಗಿಯೋ ತಾಯಿಯೋ ಇದ್ದಿದ್ರೆ ಹೀಗೆಯೇ ಮಾಡುತ್ತಿದ್ದೇನೆ. ಇನ್ನೂ ಎಷ್ಟು ಹಿಂಸೆ ಕೊಡ್ತೀಯೋ ಕೊಡು, ಎಲ್ಲವನ್ನೂ ಸಹಿಸಿಕೊಳ್ತೇನೆ. ನಿನ್ನ ಈ ಸಾಲವನ್ನು ಬಡ್ಡಿ ಸಮೇತ ತೀರಿಸುತ್ತೇನೆ. ನನ್ನ ಕೈಗಾಗಿರುವ ಗಾಯಕ್ಕಿಂತ ನನ್ನ ಮನಸ್ಸಿಗೆ ನೀನು ಮಾಡಿರುವ ಗಾಯದ ಉರಿ ಇನ್ನೂ ಆರಿಲ್ಲ. ಅದೇ ಉರಿಯಲ್ಲಿ ನಿನ್ನನ್ನು ಬೇಯುವಂತೆ ಮಾಡುತ್ತೇನೆ. ಹಾಯ್ ಪ್ರಜ್ಞಾ, ಯಾವುದೋ ಹುಡುಗಿಯ ಧ್ವನಿಗೆ ತಲೆ ಎತ್ತಿದೆ. ಮಂಡಿಯ ತನಕ ಧರಿಸಿದ್ದ ಬ್ಲ್ಯಾಕ್ ಸ್ಕರ್ಟ್ ಮತ್ತು ಅವಳ ಮೈಗಂಟಿದ ಬಿಳಿ ಫಾರ್ಮಲ್ ಶರ್ಟ್. ಆಫೀಸಿನ ಎಲ್ಲ ಹುಡುಗಿಯರು ಅದೇ ಬಟ್ಟೆ ಧರಿಸುವುದು. I am Sirisha ಎನ್ನುತ್ತಾ ನನ್ನ ಕಡೆ ಕೈ ಚಾಚಿದಳು. ಹಾಯ್ ಎಂದು ಅವಳಿಗೆ ಕೈ ಬೆಸೆದೆ. ನೀವು ಪ್ರಜ್ಞಾ ಅಲ್ವಾ? ನಮ್ಮ ಬಾಸ್ ಹೊಸ PA Yathish sir ಹೇಳ್ತಿದ್ರು. ನಾನು ನಿಮ್ಮ ಕೊಲೀಗ್. ಲಂಚ್ ಮಾಡಲ್ವಾ? ಬನ್ನಿ ಹೋಗೋಣ ಎಂದಳು. ಇಲ್ಲ, ನನಗೆ ಹಸಿವಿಲ್ಲ, ನೀವು ಹೊರಡಿ. ಅರೆ, ಹಾಗಂದ್ರೆ ಹೇಗೆ? ಯತೀಶ್ ಸರ್ ಹೇಳಿದ್ದಾರೆ ನಿಮ್ಮ ಕೇರ್ ತಗೋಬೇಕು ಅಂತ. ಕಮ್ let's move ಎಂದು ನನ್ನ ಕೈ ಹಿಡಿದುಕೊಂಡು ಕ್ಯಾಂಟೀನ್ಗೆ ಕರೆದೊಯ್ದಳು. ಓಕೆ, ಏನು ಆರ್ಡರ್ ಮಾಡಲಿ? ಮೆನ್ಯೂ ನೋಡುತ್ತಾ ಹೇಳಿದಳು. ನನಗೆ ಹಸಿವಿಲ್ಲ ಸಿರಿ, ಸ್ವಲ್ಪ ಸುಸ್ತಾಗ್ತಿದೆ. ಓರಿಯೋ ಶೇಕ್ ತಗೋತೀನಿ ಸಾಕು, ತುಸು ಹಿಂಜರಿಯುತ್ತಾ ಹೇಳಿದೆ. ನನ್ನ ಮುಜುಗರವನ್ನು ಅವಳು ಬೇಗನೆ ಅರ್ಥೈಸಿದಳು. It's okay, feel free. Boss ಯಾಕೋ ತುಂಬ ರೇಗಾಡ್ತಾ ಇದ್ರು ಅಲ್ವಾ? ನೀನೇನೂ ವರಿ ಮಾಡ್ಕೋಬೇಡ, ಅವರು ಸ್ವಲ್ಪ ಹಾಗೇನೆ, ಸಣ್ಣ ವಿಷಯಗಳಿಗೆಲ್ಲ ರೇಗಾಡ್ತಾರೆ. ಮುಂದೆ ನಿನಗೆ ಅಭ್ಯಾಸ ಆಗ್ಬಿಡುತ್ತೆ ಎನ್ನುತ್ತಾ ಟೇಬಲ್ ಮೇಲಿದ್ದ ನನ್ನ ಕೈಯನ್ನು ಮೃದುವಾಗಿ ಸ್ಪರ್ಶಿಸಿದಳು. ಶತ್ರುಗಳನ್ನು ಬಲಿ ಹಾಕಬೇಕೆಂದರೆ ಮೊದಲನೆಯದಾಗಿ ಅವರ ದೌರ್ಬಲ್ಯಗಳನ್ನು ಕಲೆ ಹಾಕಬೇಕು. ಇವನ ಅತಿ ದೊಡ್ಡ ದೌರ್ಬಲ್ಯ ಕೋಪ. ಮುಂದೆ ಅದುವೇ ನನಗೆ ಅಸ್ತ್ರವಾಗುತ್ತದೆ. ಎರಡೇ ದಿನದಲ್ಲಿ ನನಗೆ ಅವನ ಒರಟು ಸ್ವಭಾವದ ಪರಿಚಯವಾಗಿದೆ. ತ್ರಿವೇದಿಯ ಸಾಮ್ರಾಜ್ಯವನ್ನು ಮುಳುಗಿಸಬೇಕೆಂದರೆ ಅವನ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳಬೇಕು. ಅವರಿಗೆ ಯಾಕಷ್ಟು ಕೋಪ? ಯಾವಾಗಲೂ ಮುಖ ಗಂಟಿಕ್ಕಿಕೊಂಡೇ ಇರ್ತಾರೆ ಯಾಕೆ ಎಂದು ಕೇಳಿದೆ. ಇಲ್ಲ ಪ್ರಜ್ಞಾ, 3 ವರ್ಷದ ಹಿಂದೆ ಅವರು ಹೀಗೆ ಇರಲಿಲ್ಲ. ಅವರ ಜೀವನದಲ್ಲಿ ಏನೋ ನಡೆಯಿತೋ ಗೊತ್ತಿಲ್ಲ. ಅವರು ಹುಡುಗಿಯರನ್ನು ದ್ವೇಷಿಸಲು ಶುರು ಮಾಡಿದರು. ಎಷ್ಟರ ಮಟ್ಟಿಗೆ ಅಂದರೆ ಹೆತ್ತ ತಾಯಿಯನ್ನೇ ದ್ವೇಷಿಸುತ್ತಾರೆ. ಕಾರಣ ಏನೆಂದು ಈಗಲೂ ಯಾರಿಗೂ ತಿಳಿದಿಲ್ಲ. ಅವರ ಎದುರು ಅವರ ತಾಯಿಯ ಹೆಸರೆತ್ತಿದರೂ ಸಾಕು, ಅವರಿಗೆ ಸಿಟ್ಟು ಬರುತ್ತದೆ ಎಂದಳು. ನನಗೆ ಆಶ್ಚರ್ಯವಾಯಿತು. ಹೆತ್ತ ತಾಯಿಯನ್ನೇ ದ್ವೇಷಿಸುವ ಮಕ್ಕಳು ಇರುತ್ತಾರಾ ಈ ಭೂಮಿಯ ಮೇಲೆ?
ಅವನು ಎಂತಹ ಕಟುಕನೇ ಆಗಿರಲಿ, ಕೊಲೆಗಡುಕನೇ ಆಗಿರಲಿ, ತಾಯಿಯ ಮೇಲೆ ಮಮಕಾರ ಇದ್ದೇ ಇರುತ್ತದೆ. ಆದರೆ ಈ ದುಷ್ಟ ತಾಯಿಯನ್ನೇ ದ್ವೇಷಿಸುತ್ತಾನೆ ಎಂದರೆ ಅವನ ಮನಸ್ಸಲ್ಲಿ ಎಷ್ಟು ವಿಷ ತುಂಬಿರಬಹುದು. ಛೀ! ಇವನ ದೇಹದ ಹಸಿವು ನೀಗಿಸಿಕೊಂಡು ಸುಖ ಅನುಭವಿಸುವುದಕ್ಕೆ ಮಾತ್ರ ಹೆಣ್ಣು ಬೇಕು. ಅದೇ ಹೆಣ್ಣನ್ನು ದ್ವೇಷಿಸುತ್ತಾನೆ. ಇವನಿಗೆ ಸಹಜವಾದ ಸಾವು ಕೊಡುವುದಿಲ್ಲ ನಾನು. ತನ್ನ ಪಾಪಗಳಿಗೆ ಕೊರಗುತ್ತಾ ನರಳಿ ನರಳಿ ಸಾಯಬೇಕು, ಹಾಗೆ ಮಾಡುತ್ತೇನೆ. ಪ್ರಜ್ಞಾ, ಅವಳು ಕರೆದಾಗ ಎಚ್ಚೆತ್ತೆ. ನನ್ನ ಮುಖ ಬೆವರೊಡೆದಿತ್ತು. Are you okay ಎಂದಳು. ಉಸಿರಿನ ಮಿತಿಯನ್ನು ತಹಬದಿಗೆ ತಂದುಕೊಂಡು ಎಸ್, I am okay ಎಂದೆ. ನೀನು ಯಾಕೋ ತುಂಬ ಡಿಸ್ಟರ್ಬ್ ಆಗಿದೆಯಾ ಅನಿಸುತ್ತೆ. ವಿಬೋಧ್ ಸರ್ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಬೇಡ. ನಿನ್ನ ಕೆಲಸದ ಬಗ್ಗೆ ಗಮನ ವಹಿಸು ಸಾಕು. ನಾನು ಈ ಕಂಪನಿಯಲ್ಲಿ 5 ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ. ಅವರು ಒರಟ ಮುಂಗೋಪಿಯೇ ಆಗಿರಬಹುದು. ಆದರೆ ಒಂದಂತೂ ಹೇಳಬಲ್ಲೆ, ಅವರಿಗೂ ಒಳ್ಳೆಯ ಮನಸ್ಸಿದೆ. ಎಂಪ್ಲಾಯೀಸ್ ಬಗ್ಗೆ ಎಷ್ಟು ಕೇರ್ ಮಾಡ್ತಾರೆ ಗೊತ್ತಾ ಎಂದಳು. ಕೇರ್? ಒಳ್ಳೆಯತನದ ಲವಲೇಶವೂ ಇಲ್ಲ ಅವನ ಬಳಿ. ಹಾಗಿದ್ದಿದ್ರೆ ಒಂದು ಹುಡುಗಿ ಎಂದು ನೋಡದೆ ಸುಡುವ ಕಾಫಿಯನ್ನು ಕೈ ಮೇಲೆ ಚೆಲ್ಲಿ ವಿಕೃತವಾಗಿ ಆನಂದಿಸುತ್ತಿರಲಿಲ್ಲ. ಯಾರಿಗೂ ಗೋಚರಿಸದ ಅವನ ಕರಾಳ ಮುಖದ ದರ್ಶನವನ್ನು ಎಲ್ಲರಿಗೂ ಮಾಡಿಸಿಯೇ ತೀರುತ್ತೇನೆ. ಸಿರಿಯ ಮಾತಿಗೆ ಬಲವಂತಪೂರ್ವಕವಾಗಿ ತುಟಿಯರಳಿಸಿದೆ. ಕಥೆ ಮುಂದುವರಿಯುವುದು. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.